Stock market ಅನ್ನೋದು ಇಂಡಿಯಾದ ಹಾರ್ಟ್ ಬೀಟ್ ಅಂತ ಗೊತ್ತಾ? ಅಂಡ್ ಆ ಹಾರ್ಟ್ ಬೀಟ್ ಮೆಷರ್ ಮಾಡೋ ಇನ್ಸ್ಟ್ರೂಮೆಂಟ್ ಯಾವ್ದು ಗೊತ್ತಾ ನಿಮ್ಗೆ? ಅದೇ Sensex ಮತ್ತೆ Nifty. ಸೊ ಹಾಗಿದ್ರೆ ಇದನ್ನ ಡಿಕೋಡ್ ಮಾಡ್ತೀನಿ ಸಿಂಪಲ್ ವರ್ಡ್ಸ್ ಅಲ್ಲಿ. ಅಂಡ್ ನೆನಪಿರ್ಲಿ, ಇದು part 2 of our stock market series. Follow ಮಾಡೋದು ಮಾತ್ರ ಮರಿಬೇಡಿ, ಯಾಕಂದ್ರೆ ಇನ್ನು ಡೀಪ್ ಆಗಿ ನಾವು ಕಲಿಯೋದು ಬಾಕಿ ಇದೆ. ಇಮ್ಯಾಜಿನ್ ಇಂಡಿಯಾ ಒಂದು ದೊಡ್ಡ ಶಾಪಿಂಗ್ ಮಾಲ್ ಅಂತ ಕನ್ಸಿಡರ್ ಮಾಡಿದ್ರೆ, ಆ ಮಾಲ್ ನಲ್ಲಿ ಸಾವಿರಾರು ಅಂಗಡಿಗಳಿದೆ ಅಂತ ಅನ್ಕೋಣ. ಬಟ್ ಡೈಲಿ ಮಾಲ್ ಪರ್ಫಾರ್ಮೆನ್ಸ್ ನೋಡ್ಬೇಕು ಅಂತಂದ್ರೆ ನಾನು ಎಲ್ಲಾ ಶಾಪ್ಸ್ ಹೋಗಿ ಚೆಕ್ ಮಾಡೋಕ್ಕಾಗಲ್ಲ. ಜಸ್ಟ್ ಟಾಪ್ 30 ಶಾಪ್ಸ್ ನಾನು ನೋಡಿದ್ರೆ ಮಾಲ್ ನ ಹೆಲ್ತ್ ನನಗೆ ಗೊತ್ತಾಗುತ್ತೆ. Sensex ಕೂಡ ಅದೇ ರೀತಿ. ಇದು ಇಂಡಿಯಾದ ಟಾಪ್ 30 ಕಂಪ್ನೀಸ್ ಲೈಕ್ ರಿಲಯನ್ಸ್ ಇರ್ಬೋದು, HDFC bank ಇರ್ಬೋದು, ಇನ್ಫೋಸಿಸ್ ಇರ್ಬೋದು, TCS ಇರ್ಬೋದು. ಸೊ ಈ ತರ ಟಾಪ್ ಕಂಪ್ನೀಸ್ ಹೇಗೆ ಪರ್ಫಾರ್ಮ್ ಮಾಡುತ್ತಲ್ಲ, ಅದ್ರ ಮೇಲೆ ನಮ್ಮ Sensex ಮೂವ್ ಆಗುತ್ತೆ. ಸಿಮಿಲರ್ಲಿ Nifty track ಮಾಡುತ್ತೆ ಇಂಡಿಯಾದ ಟಾಪ್ 50 ಕಂಪ್ನಿಗಳು. Sensex Bombay Stock Exchange BSE, Nifty National Stock Exchange NSE. ಕೇಳಿದಿರಲ್ವಾ ಈ ವರ್ಡ್ಸ್ ಅನ್ನ? Okay, when these top companies do well, ಯಾವಾಗ ಈ ಕಂಪನಿಗಳು ಸಖತ್ತಾಗಿ ಪರ್ಫಾರ್ಮ್ ಮಾಡುತ್ತಲ್ಲ, ಇಂಡಿಯಾದ ಎಕಾನಮಿ ಸಖತ್ತಾಗಿ ಗ್ರೋ ಆಗುತ್ತೆ. ಬೈ ಎನಿ ಚಾನ್ಸ್ ಅದೇನಾದ್ರೂ ಬಿದ್ರೆ ನಮ್ಮ ಮಾರ್ಕೆಟ್ ಸೆಂಟಿಮೆಂಟ್ ಕೂಡ ವೀಕ್ ಆಗುತ್ತೆ. ಸೊ ಫ್ಯಾಕ್ಟ್ ನಿಮಗೆ ಗೊತ್ತಲ್ಲ, 1980s ಅಲ್ಲಿ 100 ಪಾಯಿಂಟ್ ಇತ್ತು Sensex. ಈಗ 2025 ಅಲ್ಲಿ 80,000 ಪ್ಲಸ್ ಪಾಯಿಂಟ್ಸ್ ಇದೆ. ಅಂದ್ರೆ ಇಂಡಿಯಾದ ಗ್ರೋತ್ ಸ್ಟೋರಿ, it's unbelievable. Sensex ಮತ್ತೆ Nifty ಇಂಡಿಯಾದ ಬಿಸ್ನೆಸ್ ಮೂಡ್ ಮೀಟರ್ ಇದ್ದಂಗೆ. ಮೂಡ್ ಚೆನ್ನಾಗಿದ್ರೆ ನಮ್ಮ ಸ್ಟಾಕ್ ಚಾರ್ಟ್ಗಳೆಲ್ಲ ಗ್ರೀನ್ ಕಲರ್ ಇರುತ್ತೆ. ಮೂಡ್ ಏನಾದ್ರು ಆಫ್ ಆಯ್ತು ಅಂತಂದ್ರೆ ಚಾರ್ಟ್, ಸ್ಟಾಕ್ಸ್ ಎಲ್ಲ ರೆಡ್ ಕಲರ್ಗೆ ಟರ್ನ್ ಆಗುತ್ತೆ. ಈ ಇನ್ಫಾರ್ಮೇಶನ್ ಯೂಸ್ಫುಲ್ ಅನಿಸ್ತಾ ಸೇವ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪ್ರೈಸ್ ಅಂತ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಮ್ಮ ಸ್ಟಾಕ್ ಮಾರ್ಕೆಟ್ ನ ಪ್ರೈಸ್ ಯಾಕೆ ಮೇಲೆ ಕೆಳಗೆ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಫಾಲೋ ಮಾಡಿ. ಪಾರ್ಟ್ 3 ಅಲ್ಲಿ ನಾವು ನೋಡೋಣ how share prices actually move.